ಒಂದು ಕಪಾಗಡೆ ಕೊಟ್ಟಿದ್ದು ನನಗೆ ಫಸ್ಟ್ ಫಸ್ಟ್ ಜಾಯ್ನಿಂಗ್. ಅದು ಮಧ್ಯಾಹ್ನ ಎರಡು ಗಂಟೆಗೆ ಅದು ಓಡ್ ಹೋಗತ್ತ ಟೈಮ್ದಾಗ ಕಪಾಗಡಿ ಕೊಟ್ಟರು. ಯಾಕ್ಲೆ ಯಾಕೆ ಹಿಂಗೆ ಓಡ್ ಹೋಗತ್ತಿ, ನಿನ್ಗೆ ಗೊತ್ತಾಗೋಲ್ಲ ನಾನು ಸರ್, ತಪ್ಪಾತ್ರ ಸರ, ಇನ್ನು ಓಡ್ ಹೋಗ್ಲಿ ಸರ್ ಅಂತಂದೆ. ಯಾವಾಗ ಒಂದು ಕಪಾಗಡಿ ಕೊಟ್ಟಾಗ ಟೈಮ್ದಾಗ ನಾನು ಸ್ವಲ್ಪ ಒಂದನೇತಿ ಎರಡನೇತಿ ಮೂರನೇ ಭಾಳ ಸ್ವಲ್ಪ ದಡ್ಡ ಇದ್ದು ನಾನು. ನನ್ನ ಕಣ ಟೈಮ್ದಾಗ ಸರ್ ಒಂದು ಕಪಾಗಡಿ ಕೊಟ್ಟಿದ್ದ ಟೈಮ್ದಾಗ ಅವು ಒದ್ದಕ್ಷ ಅಕ್ಷರಗಳು ಇವೆಲ್ಲ ಬಂದು, ಆಮೇಲೆ class sir Badiger sir, first of all Badiger sir Badiger sir ಬಂದಾಗ ಎಲ್ಲ ನನ್ನ ಭಯ, ಯಾಕಲೆ ಹಿಂಗೆ ಹೇಗಿರ್ತೀನಿ ನೀನು, ಚಂದಂಗಿರು, ಅದು ಮಾಡು ಇದು ಮಾಡು. ಆಮೇಲೆ ಹಿರೇಮಠ ಸರು ಭಾಳ ಸಪೋರ್ಟ್ ಕೊಟ್ರು ನನಗೆ. ಆಮೇಲೆ ಘೋರ್ಪಡೆ ಸರ್ ಆಗಲಿ, ಒಂದು ಸಲ ಕಂಪ್ಲೀಟ್ ಹೋಗಿದ್ದು ಉಪ್ಪಾರ್ ಸರ್ ಕಡೆಯಿಂದ ಬಂದ ಕೂಡಲೇ ನಮ್ಮ ಪಾಲಕರು ಕರೆಸಿ ಈ ಹುಡುಗರು ಸ್ವಲ್ಪ ಸುಧಾರಿಸ್ರಿ, ಇದು ಮಾಡ್ರಿ ಅಂದ್ಕೊಳ್ಳಿ. ನಾನು ಏಳ್ತು ನೈನ್ತ್ ಪಾಸ್ ಆದ್ನಿ, ಟೆಂತ್ ನಾನು ಹೊರ ಹಾಕಿಬಿಟ್ರಿ ಸರ್. ಸರ್ ನಾ ಎಷ್ಟೋ ರಿಕ್ವೆಸ್ಟ್ ಮಾಡ್ಕೊಂಡೆ, ಇಲ್ಲ ನೀ ಫೇಲ್ ಆಗಿದ್ದಿ, ಬೇಡ ನೀನು ಆತ್ರ ಸರ ಲಾಸ್ಟ್ ಅದಕ್ಕೆ ಬಾಗಲ ಮುಂದೆ ಕೈ ಮುಗಿದು ಹೋದ್ನಿ. ನಾವೊಂದು ಜಿದ್ದಿ ವರ್ಷ ಏನಪ್ಪ ಲೈಫ್ನಾಗ ಏನೋ ಒಂದು ಸಾಧನೆ ಮಾಡಬೇಕಪ್ಪ ನಾನು, ನನಗೆಲ್ಲರೂ ತಿರುಗ್ಸರು, ನನಗೆಲ್ಲ ನೀವು ನೋಡಬೇಕು ಜಗತ್ತ, ನಾ ಏನಂತ ತೋರಿಸ್ಬೇಕು, ಲೈಫ್ ಹೋಗೋಣ ಇನ್ನೂ ಭಾಳ ಸಾಧನೆ ಮಾಡ್ಬೇಕಂತಂದ ಒಂದು ಗುರಿ ಇಟ್ಕೊಂಡೆ. ಒಂದು ಗುರಿ ಇಟ್ಟ ಟೈಮ್ದಾಗ ಹಿಂಗೆ ಒಂದು ಸ ಒಂದು ಟೈಮ್ದಾಗ ನಮ್ಮ ಹಿರೇಮಠ ಸರ್ ಭೇಟ ಆದ್ರು. ಹಿರೇಮಠ ಸರ್ ಇಲ್ರಿ ನಮ್ಮ ಮತ್ತೆ ಹಿಂಗೆ ನಾನು ಸ್ಕೂಲ್ ಹಚ್ಚೇನ್ರಿ ಬೇರೆ ಕಡೆ, ಆತ್ ಕಲಿ ರವಿ, ನಿನಗೆ ಮುಂದೆ ಸಾಧನೆ ಐಕಿ ಮಾನ್ಯ ಸಾಧಿಸ್ತೀನಿ ನೀನು, ಅದ್ರ ಕಾಳಜಿ ಬಿಡ್ ನೀನು, ಮುಂದೆ ಒಂದು ಗುರು ಐತಿ ನಿನಗೆ, ಅದ್ರ ನೀ ಅದ್ರ ಮುಂದೆ ಪ್ರತಿಫಲ ತಗೋತಿ ಅಂತಂದ ನನಗೆ ಸರ್ ಒಂದು ಆಶೀರ್ವಾದ ಕೊಟ್ಬಿಟ್ರು. ಆ ಸರ್ ಮಾತು ತಲಾಗಿನ ಇಟ್ಕೊಂಡು ನಾ ಹೋದ್ನಲ್ಲ, ನಾನು ಸುಳ್ಳು ಯಾಕೆ ಹೇಳಿ ಖರೆ ಯಾಕೆ ಹೇಳಿ ಗೊತ್ತಿಲ್ಲ, ಸಾಧನೆ ಭಾಳ ಮಾಡಿ ನಾನು ಇನ್ನೂ ಮಾಡೋಕೆ ಭಾಳ ಆಸೆ ಐತೆ ನಂದ. ಯಾಕಪ್ಪ ಒಂದು ಮಹೀಂದ್ರ ಮಹೀಂದ್ರ ಕಂಪ್ನ್ಯಾಗ ಹತ್ತೇನಂದ್ರಪ್ಪ ನನಗೆ ಅಪ್ ಟು ಮಹೀಂದ್ರ ಕಂಪ್ನಿಯ ಸಿ ಒ ಸರ್ ನನಗೆ ಬಂದು ಒಂದು ಸಲ ನನಗೆ ವಿಸಿಟ್ ಮಾಡಿ, ಅವರಿಂದ ನನಗೆ ಮಾಲಾರ್ಪಣೆ ಮಾಡಿ, ಅವರಿಂದ ಡಿನ್ನರ್ ಮತ್ತು ಬ್ರೇಕ್ಫಾಸ್ಟ್ ಮಾಡಿಸಿ, ಅಂಥ ದೊಡ್ಡ ಕಂಪ್ನಿ ಮಾಲಕ ನಾನು ಒಂದು ಸಣ್ಣ ಒಂದು ಮೆಕ್ಯಾನಿಕ್ ಇದ್ದು ಅಂಥ ದೊಡ್ಡ ಮಾಲಕನ ಕಡೆ ನಾನು ಒಂದು ಸನ್ಮಾನ ಮಾಡ್ಕೊಂಡಲ್ಲ. ಆ ಟೈಮ್ನಾಗ ಸರ್ ಬಂದು ಹೇಳಿ, ಸರ್ ನನಗೆ ಹಿಂಗೆ ಹಿಂಗೆ ಮಾಡ್ಯಾರ್ರಿ ಅಂತಂದ್ರೆ, ನಾ ಒಂದು ಮಾತು ಹೇಳಿ ನಮಗೆ ನೀನು ಸಾಧನೆ ಮಾಡ್ತಿ ಮಾಡಬೇಕು. ಯಾರು ಒಂದು ನೋಡ್ರಿ ಜೀವನದಾಗ ಯಾರು ಸಾಧನೆ ಮಾಡಬೇಕ, ಯಾರು ಹಿಂದೆ ಸರಿಬೇಡ್ರಿ. ಕಷ್ಟಗಳೊಂದು ಬರುವ ಸಹಜಕ್ಕವು, ಕಷ್ಟ ಬರೋರಿಕ ಆಮೇಲೆ ಸಹಜ ಬರಿಕ, ಕಷ್ಟ ಬರಿಕ ನಮ್ಮ ಬರಿಕ ಮತ್ತೆ ಯಾರು ಬರ್ಬೇಕ್ರಿ? ಅದಕ್ಕೆ ಹೇಳೋದು ಜೀವನದಾಗ ಒಂದು ಜೀವನದಾಗ ಕಷ್ಟ ಬರಬೇಕು, ಒಂದು ಇದ ಮಾಡಬೇಕು. ಗುರುಗಳ ಮಾತ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರ್ಬೇಕಂತ. ಯಾವತ್ತು ಗುರು ಮಾತು ಕೇಳ್ಬೇಕ, ಎಲ್ಲೂ ಭೇಟಾಗಲ್ಲ ಅವ್ರ. ನಾವು ದೊಡ್ಡ ಮಾತ ಯಾವತ್ತೂ ಭಗಸಾಕ್ ಹೋಗ್ಬೇಡ್ರಿ. ಬರ್ತಿ ಸರ್ ಹತ್ರ ನಾವು ದೊಡ್ಡವ್ರಂತ ಯಾವತ್ತೂ ಬಸ ಎಷ್ಟು ಸಣ್ಣಾಗಿ ಹೋಗ್ತಾವ ನಾವು ಅಷ್ಟು ಪರಮಾತ್ಮ ನಮ್ಗ ಇವರ ಗುರುಗಳಲ್ಲಿ ಆಶೀರ್ವಾದ ಕೊಟ್ಟು ಹೋಗ್ತಾರೆ. ಈ ಒಂದು ಎರಡು ಮಾತು ಮುಗಿಸ್ತೀನಿ.
ಆ್ಯಕ್ಚುಲಿ ನಾವು ಬಿಜಾಪುರಲ್ಲಿ ಇದ್ವಿ. ನಂಗೆ ಆ ಸ್ಕೂಲ್ ಬಿಟ್ಟು ಬರೋಕ್ಕೆ ಆ್ಯಕ್ಚುಲಿ ಮನಸ್ಸೇ ಇರಲಿಲ್ಲ. ಒಂದು ಎನ್ವೈರ್ಮೆಂಟ್ ಸೆಟ್ ಇರುತ್ತೆ, ಟೀಚರ್ಸ್ ಎಲ್ಲ ಸೆಟ್ ಆಗಿರ್ತಾರೆ, ಟೀಚಿಂಗ್ಸ್ ಎಲ್ಲ ನಮ್ಗೆ ಸೆಟ್ ಆಗಿರುತ್ತೆ. ಸೊ ಯೂಶ್ವಲಿ ಬೇಸಿಕ್ಲಿ ನಾನು ಫಸ್ಟಿಂದ ಸ್ಕೋರ್ ಚೆನ್ನಾಗಿರೋದ್ರಿಂದ ನಂಗೆ ಟೆಂತ್ ಬಹಳ ಇಂಪಾರ್ಟೆಂಟ್ ಸ್ಟೇಜ್ ಆಗಿತ್ತು. ಸೊ ನನ್ನ ಡ್ಯಾಡಿಗೆ ಹೇಳ್ದೆ, ನೀವು ಅಪ್ ಆ್ಯಂಡ್ ಡೌನ್ ಮಾಡಿರಿ, ನಾವು ಇಲ್ಲೇ ಇರ್ತೀವಿ ಎಲ್ಲ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡು. ಬಟ್ ಅವಾಗೆಲ್ಲ ನಾವೆಲ್ಲ ಮಿಡಲ್ ಕ್ಲಾಸ್ ಎಲ್ಲ ಫೈನಾನ್ಷಿಯಲ್ ಪ್ರಾಬ್ಲಮಿಂದ ನಾವು ಇಲ್ಲೇ ಶಿಫ್ಟ್ ಆಗಬೇಕಾಯ್ತು. ಈವನ್ ನಾವು ಡೊನೇಷನ್ ಕೊಡೋದಾಗತ್ತಂತ ಹೇಳಿ ಗೌರ್ಮೆಂಟ್ ಸ್ಕೂಲಿಗೆ ಡ್ಯಾಡಿ ಅಡ್ಮಿಷನ್ ಮಾಡಿಸಿದ್ದು. ಬಟ್ ಇಲ್ಲಿ ನಂಗೆ ಸ್ಟಾರ್ಟಿಂಗ್ ನಂಗೆ ಡಿಫಿಕಲ್ಟೀಸ್ ಫೇಸ್ ಆಯಿತು. ಬಟ್ ಸ್ಟಿಲ್ ಅದರೊಳಗೆ ಟೀಚರ್ಸ್ ಎಲ್ಲ ಭಾಳ ಸಪೋರ್ಟ್ ಮಾಡಿದ್ರಿಂದ ನಂಗೆ ಫೈನಲ್ ಫೈನಲ್ಗೆ ರಿಸಲ್ಟು ಚೆನ್ನಾಗಿ ಬಂತು. ಸೊ ಇಲ್ಲಿ ಎನ್ವೈರ್ಮೆಂಟ್ ನೋಡಿ, ಟೀಚರ್ಸ್ ಟೀಚಿಂಗ್ ಎಲ್ಲ ನೋಡಿ ನಂಗೆ ಆ್ಯಕ್ಚುಲಿ ಇಲ್ಲೇ ಪಿ ಯು ಸಿ ಕಂಟಿನ್ಯೂ ಮಾಡ್ಬೇಕಂತ ನಾನು ಫಸ್ಟ್ ಇಯರ್ ಸೆಕೆಂಡ್ ಇಯರು ಇಲ್ಲೇ ಪಿ ಯು ಸಿ ಕಂಟಿನ್ಯೂ ಮಾಡಿದ್ದು. ಎಲ್ಲ ಟೀಚರ್ಸು ಬೆಸ್ಟ್, ಎಲ್ಲ ನಮ್ಮ ನಮ್ಮ ಸರ್ ಹತ್ರನೇ ಎಲ್ಲ ಟ್ಯೂಷನ್ಗೆ ಬರೋರು. ಸೊ ನಮ್ಗೆ ಟ್ಯೂಷನು ಅದೇ, ಇಲ್ಲಿ ಸ್ಕೂಲು ಕಾಲೇಜು ಇದೆ, ಎಲ್ಲ ಚೆನ್ನಾಗಿ ಗೈಡ್ ಮಾಡಿರೋದ್ರಿಂದ. So next C E T ಬರ್ದು ಗೌರ್ಮೆಂಟ್ ನಂಗೆ ಗೌರ್ಮೆಂಟ್ ಕಾಲೇಜಲ್ಲಿ ಅಡ್ಮಿಷನ್ ಈವನ್ ಜಸ್ಟ್ ಎಂಟೂವರೆ ಸಾವಿರಲ್ಲಿ ಮೀನ್ಸ್ ಇಪ್ಪತ್ನಾಲ್ಕು ಸಾವಿರ ಮೂರು ವರ್ಷ ಬಿ ಎಮ್ ಎಸ್ ಮುಗಿಸಿರೋದು. ಸೊ ಅದು ಇನ್ನೂವರೆಗೂ ನಂಗೆ ಹೆಮ್ಮೆ ಇದೆ, ಈ ಸ್ಕೂಲ್ದು ಸ್ಕೂಲಾಗಲಿ ಕಾಲೇಜ್ ಆಗಲಿ. ಸೊ ಟೋಟಲ್ ಎನ್ವೈರ್ಮೆಂಟ್ ಒಂದು ಸ್ಕೂಲಿಂದ ಒಂದು ಸ್ಕೂಲ್ ಬಿಟ್ಟು ಬರೋದು ಅಷ್ಟು ಸೆಟ್ ಆಗೋದು ಅಷ್ಟು ಈಸಿ ಇಲ್ಲ. ಸೊ ಟೀಚರ್ಸ್ ಸಪೋರ್ಟಿಂದ, ಫ್ರೆಂಡ್ಸ್ ಸಪೋರ್ಟಿಂದ ನಮ್ಗೆ ಸೆಟ್ ಆದೆ, ಚೆನ್ನಾಗಿ ಸ್ಕೋರ್ ಮಾಡಿ. ಸೊ ಇನ್ನೊಂದು ಏನಂತಂದರೆ ಗೌರ್ಮೆಂಟ್ ಸ್ಕೂಲ್ ನಾನು ಇವಾಗ ಹಾಗೆ ನೋಡಿದೆ, ಕ್ಲಾಸ್ ಒಂದು ಸ್ಮಾರ್ಟ್ ಬೋರ್ಡ್ ಎಲ್ಲ ಫಿಕ್ಸ್ ಮಾಡಿದ್ದಾರೆ ಸರ್ ಎಲ್ಲ. ಸೊ ಅದು ಭಾಳ ಸ್ಟೂಡೆಂಟ್ಸಿಗೆ ಒಂದು ಟೀಚರ್ ಕಷ್ಟ ಟೀಚರ್ಗೆ ಅರ್ಥ ಆಗೋದು. ಸೊ ನಾವು ಎಲ್ಲ ಭಾಳ ಬೇಡಿಕೆ ಇಡ್ತೀವಿ ಕಾಲೇಜಲ್ಲಿ, ಪ್ರೈವೇಟ್ ಕಾಲೇಜ್ ಇದೆ ಆದರೂ ನಾವು ಬೇಡಿಕೆ ಇಡ್ತೀವಿ. ಸೊ ಡಿಫ್ರೆಂಟ್ ನಮ್ಗೆ ವೈಫೈ ಕನೆಕ್ಷನ್ ಬೇಕು. ಇವಾಗೆಲ್ಲ ಡಿಜಿಟಲ್ ಆಗಿರೋದ್ರಿಂದ ಸೊ ವಿತ್ ಪಿಕ್ಸ್ ವಿತ್ ನಾವು ವಿಡಿಯೋಸ್ ಎಲ್ಲ ತೋರಿಸಿವಿ ಅಂದ್ರೆ ಎಸ್ಪೆಷಲಿ ಡಾಕ್ಟರ್ ಕೋರ್ಸಲ್ಲಿ ಎಕ್ಸಾಮಿನೇಷನ್ ಪೇಷಂಟದೆಲ್ಲ ನಮ್ಗೆ ಬೇಕಾಗುತ್ತೆ. ನಾವು ಎಷ್ಟು ಸ್ಟ್ರಗಲ್ ಮಾಡ್ತೀವಿ. ಸೊ ಗೌರ್ಮೆಂಟ್ ಸ್ಕೂಲ್ ಇದ್ಕೊಂಡು ಸರ್ ಎಲ್ಲ ಸ್ಯಾಂಕ್ಷನ್ ಮಾಡಿಕೊಂಡು ಈ ಥರ ಎಲ್ಲ ಅದು ಅಪ್ಡೇಟೆಡ್ ಆಗಿರೋದು ನಂಗೆ ನೋಡಿ ಖುಷಿ ಆಯಿತು. ಸೊ ಇದೇ ಥರ ಸರ್ ಉಪ್ಪಾರ್ ಸರ್ ಥರ ಸರು ಇದು ಮಾಡಿ ಬಡ ಮಕ್ಕಳಿಗೆಲ್ಲ ಅನುಕೂಲ ಮಾಡಿಕೊಟ್ಟು ಒಳ್ಳೆಯ ಭವಿಷ್ಯ ನಿರ್ಮಾಣ ಮಾಡಬೇಕಂತ ಕೇಳ್ಕೊತೀನಿ. Thank you sir.
ಇಂದು ನಮಗೆ ಗುರುಗಳಾದ ನಮಗೆ ಸುದಿನ, ಸಂತೋಷದ ದಿನ. ಬಡವನಿಗೆ ನಿಧಿ ಸಿಕ್ಕಾಗ ಯಾವ ರೀತಿ ಸಂತೋಷ ಪಡ್ತಾನ, ಆ ನಮ್ಮ ನಾವು ಕಲಿಸಿದ ವಿದ್ಯಾರ್ಥಿಗಳು ಒಂದು ಜೀವನ ಮಾರ್ಗವನ್ನು ಕಂಡುಕೊಂಡು ಒಂದು ಸಾಫಲ್ಯ ಜೀವನವನ್ನು ಮಾಡಿ ಒಂದು ಕೊಡುಗೆ ಕೊಡುಗೆಯಾಗಿ ನಾಡ ನುಡಿಯ ಸೇವೆ ಮಾಡುತ್ತಾ ಧರ್ಮದಿಂದ ನಡೀತಾರಪ್ಪ, ಸುಸಂಸ್ಕೃತರಾಗ್ಯಾರ ಅಂತಂದ್ರೆ ಅದು ನಮಗೆ ಹೆಮ್ಮೆಯ ವಿಷಯ. ಮಗ ತಂದೆಯನ್ನೇ ಮೀರಿಸಬೇಕು, ವಿದ್ಯಾರ್ಥಿಗಳು ಗುರುಗಳನ್ನ ಮೀರಿಸಬೇಕು. ಬಬ್ರುವಾಹನ ತನ್ನ ತಂದೆಯಾದ ಅರ್ಜುನನನ್ನೇ ಮೀರಿಸಿದ ಧನುರ್ವಿದ್ಯೆಯಲ್ಲಿ.
ಅದರಂತೆ ಏಕಲವ್ಯ ಅವನಿಗೆ ಗುರುಗಳು ದೊರೆಯದಿದ್ದರೂ ಕೂಡ ಅವನು ಗುರುಗಳ ಮೂ- ಮಣ್ಣಿನ ಮೂರ್ತಿಯನ್ನು ಮುಂದಿಟ್ಟುಕೊಂಡು ಧನುರ್ವಿದ್ಯೆಯಲ್ಲಿ ಪಾರಂಗತನಾಗ್ತಾನ, ಶಬ್ದ ವಿದ್ಯೆಯಲ್ಲಿ ಪಾರಂಗತನಾಗ್ತಾನ. ಅದಕ್ಕೆ ಗುರುವಿನ ಗುಲಾಮನಾಗದ ಹೊರತು ದೊರೆಯದನ್ನ ಮುಕ್ತಿ. ಇದು ಶಿಕ್ಷಣ ಎಲ್ಲ ಇಲಾಖೆಗಳಿಗೆ ಅಡಿಪಾಯ. ಪ್ರಾಥಮಿಕ ಶಾಲಾ ಶಿಕ್ಷಣ ಅಂತೂ ಬೇಸಿಕ್ ನಾಲೆಜಲ್ಲಿ ನಾವು ಪಡೆಯಲೇಬೇಕಾಗತ್ತೆ. ಒಂದು ಯಾವುದೇ ಇಮಾರತನ್ನು ಕಟ್ಟಬೇಕಾದ್ರೆ ಬೇಸಿಕ್ಕು ತಳಪಾಯ ಅಡಿ ಗಟ್ಟಿಯಾಗಿರ್ಬೇಕಾಗತ್ತೆ. ಅದ್ರ ಮೇಲೆ ಬೇಕಾದಷ್ಟು ಅಂತಸ್ತುಗಳನ್ನು ನಾವು ಕಟ್ಕೋಬೋದು. ಹಾಗೆ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಲಿ, ಪ್ರೌಢಶಾಲಾ ಶಿಕ್ಷಕರಾಗಲಿ, ಕಾಲೇಜ್ ಶಿಕ್ಷಕರಾಗಲಿ, ಶಿಕ್ಷಕರೇ ಅಕ್ಷರ ಮಾತ್ರ ಕಲಿಸಿತಂ ಗುರು. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ ಇದು ಅಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ನಾವು ಇಲ್ಲಿ ನಮ್ಮ ಶಾಲೆಯಲ್ಲಿ ಪ್ರಾಚಾರ್ಯರ ಒಂದು ಒಂದು ಸಮಯ ಪ್ರಜ್ಞೆ, ವಿದ್ಯಾರ್ಥಿಗಳ ಭವಿಷ್ಯ ನಿರ್ಮಾಣ ಮಾಡೋದರಲ್ಲಿ ಅವರ ಒಂದು ಪ್ರಯತ್ನ, ಇವುಗಳಿಂದಾಗಿ ನಮ್ಮ ಗುರುವಂದಕ್ಕೆ ಒಂದು ಗೌರವ, ಒಂದು ಮರ್ಯಾದೆ, ಗೌರವ, ಒಂದು ಪ್ರತಿಷ್ಠೆ ನಮಗೆ ದೊರೀತು ಅಂತ ನಾವು ಹೇಳ್ಬೋದು. ಶಿಸ್ತು ಅಂದ್ರೆ ಆಂತರಿಕ ಶಿಸ್ತು, ಬಾಹ್ಯ ಶಿಸ್ತು ಎರಡು ಪ್ರಕಾರ ಇರ್ತವೆ. ಬಾಹ್ಯ ಶಿಸ್ತು ಎಲ್ಲರೂ ಬಾಹ್ಯ ಶಿಸ್ತುಗಳು ಕೊಡ್ಬೇಡ, ಆಂತರಿಕ ಶಿಸ್ತುಗಳು ಕೊಡೋದು ಭಾಳ ಮುಖ್ಯ. ಬಾಹ್ಯ ಶಿಸ್ತು ಬಡಿಗೆ ಹಿಡಿದಾಗ ನೀವು ನೆಟ್ಟಗಾಗೋದಲ್ಲ. ಆಂತರಿಕ ಶಿಸ್ತು ಸ್ವಯಂ ಶಿಸ್ತು, ಅದು ಶಿಸ್ತು, ಸಂಯಮ, ಸಮಯ, ಸಮಯ ಪ್ರಜ್ಞೆ ಭಾಳ ಮುಖ್ಯ. ಇದು ನಾನು ಭಾಷಾ ಶಿಕ್ಷಕನಾಗಿ, ಮಾತೃಭಾಷಾ ಶಿಕ್ಷಕನಾಗಿ ನಾ ಹೇಳ್ಬಯಸೋದು ಏನಂದ್ರೆ, ಭಾಷೆ ಓದು ಬರಹ ವ್ಯಾಕರಣಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಅದು ಅಂಕಗಳಿಗೆ ಗುಣಗಳಿಗೆ ಮಾತ್ರ ಸೀಮಿತ. ಅದು ಬದುಕಿಗೆ ದಾರಿ ಮಾಡಿಕೊಡುವುದೇ ಶಿಕ್ಷಣ. ಬದುಕನ್ನು ಕಟ್ಟಿಕೊಳ್ಬೇಕು, ಅವರು ಸ್ವಾವಲಂಬಿ ಜೀವನವನ್ನು ಮಾಡಬೇಕು. ಗಾಂಧೀಜಿಯವರು ಹೇಳಂತೆ ಗಾಂಧಿ ಸಪ್ತ ಸಾಮಾಜಿಕ ಪಾತಕಗಳು ಅಂತ ಬರ್ತಾವೆ. ಶೀಲವಿಲ್ಲದ ಶಿಕ್ಷಣ ನಿಷ್ಪ್ರಯೋಜಕ ಅಂತ. ಶೀಲ ಚಾರಿತ್ರ್ಯ ಭಾಳ ಮುಖ್ಯ. If wealth is loss, nothing is loss. If health is loss, something is loss. If character is loss, everything is loss. ಚಾರಿತ್ರ್ಯವನ್ನು ಕಳ್ಕೊಂಡ್ರೆ ಎಲ್ಲವನ್ನೂ ಕಳ್ಕೊಂಡಂತೆ. ಸಾಮಾನ್ಯ ಮಾತಿನಲ್ಲಿ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು ಅಂತ ಹೇಳ್ತಾರೆ. ಅದಕ್ಕೆ ಈಗ ಒಬ್ಬ ವಿದ್ಯಾರ್ಥಿ ತಪ್ಪು ಮಾಡಿದ್ರೆ ಮೊದಲು ಹೇಳ್ತಾರಲ್ಲ, ಅಂದ್ರೆ ತಾಯಿ ಶಿಕ್ಷಣವನ್ನ ತಪ್ಪು, ಮಗು ತಪ್ಪು ಮಾಡಿದಾಗ ತಾಯಿ ತಾಯಿಗಳ ಪ್ರಶ್ನೆ ಯಾರು ಅಂತ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಸರಿಯಾದ ಶಿಕ್ಷಣವನ್ನ ಆ ತಾಯಿ ಕೊಟ್ಟಿಲ್ಲ ಅಂತ. ಎರಡನೇದು ಅಂದ್ರೆ ನೀನು ಕಲಿಸಿದ ಗುರುಗಳು ಯಾರಪ್ಪ ಅಂತ.
ಅಂದ್ರೆ ಶಿಕ್ಷಕರು ಅಷ್ಟ ಸಮಾಜದಲ್ಲಿ ಒಂದು ಜವಾಬ್ದಾರಿತ ಸ್ಥಾನದಲ್ಲಿ ಅವರ ಭವಿಷ್ಯವನ್ನು ನಿರ್ಮಾಣ ಮಾಡುವಂಥ ಒಂದು ಗುರುತರವಾದ ಜವಾಬ್ದಾರಿಯನ್ನು ಗುರುಗಳನ್ನು. ಸಪ್ತರ್ಷಿಗಳು ವಶಿಷ್ಠ, ವಿಶ್ವಾಮಿತ್ರ ಮೊದಲಾದವರು ಅವರು ಕೂಡ ಗುರುಕುಲದಲ್ಲಿ ಶಿಕ್ಷಣ ನೀಡಿದರು. ಸಾಕ್ಷಾತ್ ವಿಷ್ಣು, ಶ್ರೀಕೃಷ್ಣ ಪರಮಾತ್ಮ, ಶ್ರೀಕೃಷ್ಣ, ಸುಧಾಮ ಅವರು ಗುರುಗಳ ಸಾನ್ನಿಧ್ಯದಲ್ಲಿ ವಿದ್ಯೆಯನ್ನು ಕಲಿತಾರಂದ್ರೆ ಗುರುಗಳ ಮಹತ್ವ ಎಷ್ಟೈತಿ ಎಲ್ಲರಿಗೂ ತಿಳಿದಿರುವ ವಿಷಯನ. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ ಅಂತ. ನೀ ಜಗತ್ತಿ ಬೆಳಕಪ್ಪ ಅಂತ ಹೇಳ್ತಾಳೆ ಆಕೆ, ಆಕೆ ತಾಯಿ. ಹಾಗೆ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ, ಧರ್ಮದ ಬಲದಿಂದ ಅಧರ್ಮದ ಕೇಡ ನೋಡಯ್ಯ ಅಂತ. ನೀವು ಈಗ ಬ್ರಹ್ಮಚರ್ಯ ಆಶ್ರಮದಿಂದ ಗೃಹಸ್ಥಾಶ್ರಮಕ್ಕೆ ಕಾಲಿಟ್ಟಿದ್ದೀರಿ, ಹಿರಿಯ ನಾಗರಿಕರಾಗಿದ್ದೀರಿ. ನೀವು ಸಮಾಜಕ್ಕೆ, ನಿಮ್ಮ ಮನೆಗೆ, ನೀವು ಕಲಿಸಿದ ಶಾಲೆಗೆ ಕೀರ್ತಿ ಕೊಡುವ ನಿಟ್ಟಿನಲ್ಲಿ ನಿಮ್ಮ ವರ್ತನೆ ಇರಬೇಕು, ನೀವು ಕೊಡುಗೆ ಆಗಬೇಕು ನಾಡಿಗೆ ಅಂತೇಳಿ ನಾನು ಹೇಳಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ.
ಮೇಡಮ್ ಮಾತಾಡಿ ಮೇಡಮ್.
ಯಾವಾಗ್ಲೂ ನೆನೀತಾ ಇರ್ತೀವಿ. ಪ್ರತಿಯೊಂದು ಮಗುನು ಆ, ಮುಂದ್ ಬರ್ಬೇಕು ಅಂತ ಬಹಳ ಆಸೆ ಇತ್ತು, ನೋಡ್ಬೇಕಂತ ಆಸೆ ಇದೆ. ಮುಂದೆ ಎಂದಾದ್ರೂ ಕೂಡಿದ್ರೆ ನಿಮ್ ಜೊತೆನೆ ಎಲ್ಲ ಬಂದ್ ಭೇಟಿ ಆಗ್ತೀನಿ. ಆಲ್ the best ಎಲ್ಲರಿಗೂ.
ಧನ್ಯವಾದ ಮೇಡಮ್, ಧನ್ಯವಾದ ಮೇಡಮ್.
ಹ್ಮ್. ನಾ ಇದ್ರು ಕೂಡ ನನ್ ಮನಸ್ಸು ಎಲ್ಲ ಅಲ್ಲೇ.
ಓಕೆ ಮೇಡಮ್, ಅವಕಾಶ ಇದ್ರೆ ಬನ್ನಿ ಮೇಡಮ್ ಗೋಕಾಕ್ನಲ್ಲಿ ಮತ್ತೊಮ್ಮೆ ನಮ್ಮ ಮಕ್ಕಳಿಗಾದ್ರೂ ಪಾಠ ಮಾಡಿ ಮೇಡಮ್.
ಹ್ಮ್. ಆಯ್ತು, ಬರ್ತೀವಿ.
ತುಂಬಾ ತುಂಬಾ ಧನ್ಯವಾದ ಮೇಡಮ್. ನಿಮ್ಮ ನಿಮ್ಮನ್ನು ಭಾಳ ಮಿಸ್ ಮಾಡ್ಕೊಂಡಿದ್ದೀವಿ ಮೇಡಮ್ ನಾವು, ಎಲ್ಲರೂ ಕೇಳ್ತಾ ಇದ್ರು ನಮ್ಮ ಮೇಡಮ್.
ಓಕೆ. ನಾವು ಕೂಡ ಬಹಳ ಬೇಜಾರಾಯ್ತು.
ಓಕೆ ಮೇಡಮ್, ಬರಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಬಂದಿಲ್ಲ madam.
ಹ್ಮ್.
Okay okay madam, okay, thank you madam.
ಹೌದು.
ಈಗ ಬಾಗಿ ಮೇಡಮ್ ಅವರು ಮಾತಾಡ್ತಾರೆ.
ಸರ್ವರಿಗೂ ನಮಸ್ಕಾರ. ವಿದ್ಯಾ ಅಧಿದೇವತೆಯಾದ ಸರಸ್ವತಿಯ ಪಾದಾರವಿಂದಗಳಲ್ಲಿ ಪೊಡಮಟ್ಟು ಇವತ್ತಿನ ಸುಮಧುರ ನೆನಪಿನ ಗುರುವಂದನಾ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವ ನಮ್ಮೆಲ್ಲರ ಅಚ್ಚುಮೆಚ್ಚಿನ, ನಾನು ಪ್ರಾಂಶುಪಾಲರೇ ಅಂತ ಕರಿತೀನಿ, ಯಾಕಂದರೆ ಅವರು ನಿವೃತ್ತರಾಗಿರಬಹುದು ವೃತ್ತಿಯಿಂದ, ಆದರೆ ನಮ್ಮ ಮನಸ್ಸು ನಮ್ಮ ನೆನಪುಗಳಲ್ಲಿ ಇವತ್ತಿಗೂ ಅವರು ನಮ್ಮ ಪ್ರಾಂಶುಪಾಲರು sir S N Uppar sir ಅವರೇ, ಹಾಗೂ ಇಂದಿನ ಈ ಶಾಲೆಯ ಇವತ್ತಿನ ಉಪ ಪ್ರಾಂಶುಪಾಲರಾಗಿರುವಂತಹ ಬಳಗಾರ್ ಸರ್ ಅವರೇ, ಹಾಗೂ ಅಂದು ನನ್ನ ಜೊತೆ ಅತ್ಯಂತ ಸ್ನೇಹ ಸಹಕಾರದಿಂದ ನಮ್ಮ ಜೊತೆ ಉದ್ಯೋಗ ಮಾಡಿದಂತಹ ನಮ್ಮ ಸಹೋದ್ಯೋಗಿ ಬಂಧುಗಳೇ, ಹಾಗೂ ನಾನು ನಿಮ್ಗೆ ಇವತ್ತು ಕೂಡ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತಲೇ ನಾನು ಕರಿತೀನಿ, ತಿಳಿದಿದ್ದೀನಿ. ನೀವು ಒಂದು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಇದು ಕೇವಲ ಮಾತಿಗೆ ಹೇಳ್ತಾ ಇರುವಂತಹ ಮಾತಲ್ಲ. ನಾವು ಇಲ್ಲಿ ಬಂದು ಕಲಿಸಿದಾಗ ನನ್ನ ಮಕ್ಕಳು, ನಾವು ಕಲಿಸಿರುವಂತಹ ನಾವು ವಿದ್ಯಾರ್ಥಿಗಳು ಅಂತಿರ್ಲಿಲ್ಲ, ಇಬ್ಬರು ಬಾಗಿ ಮತ್ತು ಫತೇಪುರ್ ಮೇಡಮು ನನ್ನ ಮಕ್ಕಳು ನನ್ನ ಮಕ್ಕಳು ಅಂತಿದ್ವಿ. ಇಷ್ಟು ಎತ್ತರಕ್ಕೆ ಬೆಳೆದಿದ್ದೀರಲ್ಲ, ಇದು ನಮಗೆ ರಾಷ್ಟ್ರ ಪ್ರಶಸ್ತಿ ಕೊಟ್ಟಷ್ಟು ಖುಷಿ ಆಯಿತು. ಅತ್ಯಂತ ಭಾವನಾತ್ಮಕವಾದಂತಹ ಒಂದು ಕಾರ್ಯಕ್ರಮ. ಗುರು ಆದವನಿಗೆ ಇದಕ್ಕಿಂತ ಒಂದು ದೊಡ್ಡದಾದಂತಹ ಒಂದು ಪ್ರಶಸ್ತಿಗಳು ಅಥವಾ ಕಾಣಿಕೆಗಳು ಮತ್ತೊಂದಿಲ್ಲ. ನೀವು ಫೋನ್ ಮಾಡಿ ನಾವು ಹಿಂಗೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ನಾವು ನಿಮ್ಮನ್ನು ಕರೆಯೋಕೆ ಬರ್ತೀವಿ ಅಂದಾಗ ನನಗೆ ಭಾಳ ಖುಷಿ ಆಯಿತು. ನಮ್ಮ ಮನೆಯವ್ರಿಗೆ ಹೇಳಿದೆ, ನೋಡ್ರಿ ನಾನು ಕಲಿಸಿದ ವಿದ್ಯಾರ್ಥಿಗಳು ನನಗೆ ಹಿಂಗೆ ಕರೆಯಕ್ಕೆ ಬರ್ತಾರ, ನಾ ಶಾಲೆ ಒಳಗಿದ್ರು ಅವ್ರ ಮನೆಗೆ ಬರ್ತಾರ, ನೀವು ಅವ್ರು ಬಂದಾಗ ಅವ್ರನ್ನ ಕರೀರಿ ಅಂತ. ಆಮೇಲೆ ನಾನು ಶಾಲೆ ನನ್ನ ಸಹೋದ್ಯೋಗಿಗಳಿಗೆ ಹೇಳಿದೆ, ನೋಡ್ರಿ ಮೇಡಮ್, ನಾನು ಇಪ್ಪತ್ತು ವರ್ಷಗಳ ಹಿಂದೆ ಕಲಿಸಿದಂಥ ವಿದ್ಯಾರ್ಥಿಗಳು ನನಗೆ ಹಿಂಗೆ ಕರೆಯಕ್ಕೆ ಬರ್ತಾರೆ. ಇಷ್ಟು ಖುಷಿ ಆಗುತ್ತಲ್ರಿ. ಇದು ಶಿಕ್ಷಕನಿಗೆ ಇದನ್ನು ಬಿಟ್ಟರೆ ಬೇರೆ ಏನೂ ಬೇಕಾಗಿಲ್ಲ. ನೀವು ಯಾವುದೇ ಸ್ಥಾನದಲ್ಲಿ ಇರಲಿ, ಯಾವುದೇ ಹುದ್ದೆಯಲ್ಲಿ ಇರಲಿ, ನೀವು ಎಲ್ಲೇ ಇರಲಿ, ಟೀಚರ್ ರೀ ನಾನು ನಿಮ್ಮ ಸ್ಟೂಡೆಂಟ್ ರೀ ಅಂತ ಅಂದ್ರಿ ಅಂದರೆ ನಮ್ಮ ಹೃದಯ ಹಿಗ್ಗಿ ಇಷ್ಟ ಆಗಿಬಿಡುತ್ತೆ, ಎಷ್ಟೊಂದು ಖುಷಿ ಸಿಗುತ್ತೆ. ಅದರಲ್ಲೂ ಈ ಬ್ಯಾಚಿನ ವಿದ್ಯಾರ್ಥಿಗಳು ಮೋಸ್ಟ್ಲಿ ಆವಾಗ ಒಳ್ಳೆ ರಿಸಲ್ಟನ್ನು ತೊಗೊಂಬಂದಿದ್ದಾರೆ, ಒಳ್ಳೆ ಫಲಿತಾಂಶನೂ ಬಂದಿತ್ತು ಅಂತ ನನಗೆ ಗೊತ್ತು.
ಅಷ್ಟೇ ಅಲ್ಲ, ನಾವಿಲ್ಲಿ ಬಂದಾಗ ನೈಂಟಿ ನೈಂಟಿ ಏಯ್ಟ್ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ನಾನು ಬಂದಾಗ ಅದೇ ತಾನೇ ನಮಗಿಂತ ಎರಡು ಮುಂಚೆ ಎರಡು ತಿಂಗಳ ಮುಂಚೆ ನಮ್ಮ ಉಪ್ಪಾರ ಗುರುಗಳು ಪ್ರಾಂಶುಪಾಲರಾಗಿ ಬಂದಿದ್ದರು. ನನಗಿಂತ ಎರಡು ದಿನ ಮುಂಚೆ ಹಿರೇಮಠ ಸರ್ ಬಂದಿದ್ದರು. ಅವ್ರಿಗಿಂತ ಎರಡು ದಿನ ಮುಂಚೆ ಫತೇಪುರ ಮೇಡಮ್ ಬಂದಿದ್ದರು. ಹೊಸ ಹುರುಪು, ಅದೇ ತಾನೇ ಏನಾದರೂ ಮಾಡಬೇಕನ್ನುವಂಥ ಒಂದು ಖುಷಿ, ಉತ್ಸಾಹ. ಅದಕ್ಕೆ ನಾವು ಅಲ್ಲಿ ಅವಾಗ ಕಲಿಸ್ಬೇಕು ಅನ್ನೋದು ಭಾಳ, ಮಕ್ಕಳ ಸಂಖ್ಯೆ ಕಡಿಮೆ ಇತ್ತು ಕರೆ. ಆದರೆ ನಾವು ಕೆಲವೊಮ್ಮೆ ನಮ್ಗೆ ಅನುಭವ ಇರಲಿಲ್ಲಲ್ಲ, ಬಡಿತಿದ್ವಿ, ಕೆಲವೊಮ್ಮೆ ದೊಡ್ಡ ದೊಡ್ಡ ತಪ್ಪುಗಳು ಮಾಡಿದ್ದೀವಿ. ಅವಾಗ ಅದನ್ನು ನಮ್ಮ ಗಮನಕ್ಕೆ ತಂದಿಲ್ಲ ನಮ್ಮ ಉಪ್ಪಾರ ಗುರುಗಳು. ನಿಜವಾಗ್ಲೂ ನಾನು ಅವರನ್ನು ನನ್ನ ಜೀವನದಲ್ಲಿ ನಮ್ಮ ತಂದೆ ನಂತರ ಕೊಟ್ಟಿರುವಂಥ ಸ್ಥಾನ ಅಂದರೆ ನಾನು ನಮ್ಮ ಉಪ್ಪಾರ ಗುರುಗಳಿಗೆ. ನನಗೆ ಬಹಳ ಹೊತ್ತು ಮಾತಾಡೋದಿಲ್ಲ, ಸಮಯ ಬಹಳ ಇದೆ. ಆದರೆ ನಾನು ಇವತ್ತು ಈ ಶಾಲೆಯಿಂದ ನಾನು ವರ್ಗಾವಣೆ ಆಗಬೇಕಾಗಿ ಬಂತು, ಒಂದು ವೈಯಕ್ತಿಕ ಕಾರಣ. ಹೋಗುವಾಗೇನೋ ಹೋದೆ ಖುಷಿಯಿಂದ, ಅಲ್ಲಿ ಹೋಗಿ ಒಂದನೇ ದಿನಾನೇ ನನಗೆ ಶಾಲೆನೇ ಬೇಡ, ನೌಕರಿನೇ ಬೇಡ ಅನ್ನಿಸ್ಬಿಡ್ತು. ಅದ್ರ ಜೊತೆಗೆ ನಮ್ಮ ಫತೇಪುರ್ ಮೇಡಮು, ನೀನು ಹೋಗಿದೀಯ ನಾನು ಇಲ್ಲಿರಲ್ಲ ಅಂತ ಅವಳು. ಆಮೇಲೆ ನೌಕರಿ ಇದೊಂದು ರೀತಿ ಬಿಸಿ ತುಪ್ಪ, ನುಂಗಕ್ಕಾಗಲ್ಲ, ಉಗುಳಕ್ಕೂ ಆಗಲ್ಲ. ಅಲ್ಲಿನೂ ವಿದ್ಯಾರ್ಥಿಗಳನ್ನು ನಮ್ಮ ಮಕ್ಕಳೇ ಅಂತ ತಿಳಿದು ಹೀಗೆ ನಮ್ಮ ಸರ್ಕಾರಿ ಶಿಕ್ಷಕರ ಜೀವನ ನಡೆದಿದೆ. ಅಲ್ಲಿಂದ ಹುನ್ನೂರು, ಅಲ್ಲಿಂದ ಈಗ ಜಮಖಂಡಿ. ನಾನು ಅಷ್ಟೆಲ್ಲ ಶಾಲೆಗಳನ್ನು ಮುಗಿಸಿ ಬಂದಿದ್ದರು, ವಿದ್ಯಾರ್ಥಿಗಳನ್ನು ನಾನು ಕಲಿಸಿದ್ರು. ನನಗೆ ನೆನಪಾಗೋದು ನನ್ನ ಮೊದಲ ಶಾಲೆ, ನನ್ನ ಮೊದಲ ವಿದ್ಯಾರ್ಥಿಗಳು. ನಾವು ಇಷ್ಟೊಂದು ಯಶಸ್ವಿ ಆಗೋದಕ್ಕೆ ಅಥವಾ ನಾನು ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯಿಂದ ಪಾಠ ಮಾಡಿದ್ದೀನಿ ಅನ್ನೋದಕ್ಕೆ ಕಾರಣ ನಮ್ಮ ಪ್ರಾಂಶುಪಾಲರು. ನಾನು ಒಮ್ಮೊಮ್ಮೆ ಭಾಳ ಬಡ್ದಿದ್ದೀನಿ, ಅವಾಗ ಬಹುಶಃ ಒಂದಿಷ್ಟು ಕಂಪ್ಲೇಂಟ್ ಸರ್ ಹತ್ರ ಬಂದಿರಬೇಕು ಅನಿಸುತ್ತೆ. ಆದರೆ ಅವ್ರು ಯಾವತ್ತೂ ನನ್ನ ಜೊತೆ ತರಲಿಲ್ಲ, ಅದನ್ನು ನನ್ನ ಮುಂದೆ ತರಲಿಲ್ಲ. ನಾವು ಆಮೇಲೆ ರಜಾ ಹೋಗ್ಬೇಕಾದ್ರೆ ಅವ್ರು ಖುಷಿಯವ್ರು ನಮ್ಗೆ ಭಾಳ ಅನುಕೂಲ ಮಾಡಿಕೊಟ್ರು. ಅಷ್ಟೇ, ನೀವು ಇವತ್ತೆಲ್ಲ ನಮ್ಮನ್ನು ಕರೆದು ಈ ಸನ್ಮಾನ, ಈ ಗೌರವಕ್ಕಿಂತ ನೀವು ಏನು ಒಂದು ನಾಲ್ಕು ಮಾತಾಡಿದ್ರಲ್ಲ, ನಮ್ಮ ಜೊತೆ ಹಂಚ್ಕೊಂಡ್ರಲ್ಲ, ಮೇಡಮ್ ನೀವು ಹಿಂಗೆ ಬರ್ತಿದ್ರಿ, ಬಡಿಗೆ ಹಿಡ್ಕೊಂಡು ಬರ್ತಿದ್ರಿ. ಆ್ಯಕ್ಚುಲಿ ನಾನು ನನ್ನ ಗುರುಗಳನ್ನ ಹಿಂಗೆ ನೆನಪು ಮಾಡ್ಕೊಳ್ತೀನಿ. ಇದು ನಮ್ಗೆ ಸಿಗುವಂಥ ಒಂದು ದೊಡ್ಡ ದೊಡ್ಡ ಪ್ರಶಸ್ತಿಗಳು. ಅದಕ್ಕೆ ನೀವೆಲ್ಲ ನಮ್ಮನ್ನು ನೆನಪು ಮಾಡ್ಕೊಳ್ತಾ ಇರ್ರಿ, ಹೀಗೆ ಸಿಕ್ಕಾಗ ಮಾತಾಡ್ಸ್ತಾ ಇರ್ರಿ. ಮತ್ತೆ ಭೂಮಿ ದುಂಡಾಗಿದೆ, ಮತ್ತೆ ಸಿಗ್ತೀವಿ, ಮತ್ತೆ ಭೇಟಿಯಾಗೋಣ. ನಮ್ಮನ್ನೆಲ್ಲ ಕರೆದು ಇಲ್ಲೊಂದಿಷ್ಟು ಮಾತಾಡೋದಕ್ಕೆ, ನಮಗೆಲ್ಲ ಸನ್ಮಾನ ಗೌರವ ಮಾಡಿದ್ದಕ್ಕೆ ಮತ್ತೊಮ್ಮೆ ತಮಗೆಲ್ರಿಗೂ ಹೃತ್ಪೂರ್ವಕವಾದಂತಹ ಹೃದಯಾಂತರಾಳದಿಂದ ಧನ್ಯವಾದಗಳನ್ನು ಹೇಳಬಾರ್ದು, ಆದರೂ ಹೇಳ್ತೀನಿ. Thank you, thank you very much.
ನನ್ನ ಸಹಪಾಠಿಗಳು ಜೊತೆಗೆ ನನ್ನ ಸಹೋದ್ಯೋಗಿಗಳು ಇಲ್ಲದಾರ. ಬಾಳಕ್ನವರ ಸಹ ನಾವೆಲ್ಲ ಕ್ಲಾಸ್ಮೇಟ್ಸ್ನು, ಆ ನಂತರ ಕಲೀಗ್ಸ್ನು, ಹಾಗೂ ಇಲ್ಲಿ ನನ್ನ ವಿದ್ಯಾರ್ಥಿಗಳು ಅದಾರ. ಹಾಗೂ ಎರಡು ಮೂರು ಎರಡು ಸಾವಿರದ ಮೂರು ನಾಲ್ಕನೇ ಸಾಲಿನ ವಿದ್ಯಾರ್ಥಿಗಳೇ, ಫೋನ್ ಬಂದು, ಸರ್ ನಾವು ಎರಡು ಸಾವಿರದ ಮೂರು ನಾಲ್ಕನೇ ಸಾಲಿನ ವಿದ್ಯಾರ್ಥಿಗಳ ಪರವಾಗಿ ನಾವು ಮಾತಾಡಕತ್ತೀನಿ, ತಮಗೆ ಭೇಟಿ ಆಗಬೇಕಾಗಿತ್ತು. ಆಯ್ತು ತನ್ನಿ. ಯಾಕೆ ಸರ್? ನಾವೊಂದು ಗುರುವಂದನಾ ಕಾರ್ಯಕ್ರಮವನ್ನು ಮಾಡೋರದೀವಿ, ಅದಕ್ಕಾಗಿ ತಮಗೆ ಆಮಂತ್ರಣ ಕೊಡೋದಕ್ಕಾಗಿ. ನನಗೆ ಆಶ್ಚರ್ಯ ಏನಾಯ್ತು ಅಂದರೆ, ನಾನು ಎರಡು ಸಾವಿರದ ಒಂದು ಸೆಪ್ಟೆಂಬರ್ದೊಳಗೆ ಇಲ್ಲಿಂದ ಮುಖ್ಯಾಧ್ಯಾಪಕನಾಗಿ ನಾನು ಟ್ರಾನ್ಸ್ಫರ್ ಆಗಿ ಹೋಗಿದ್ದೀನಿ. ಎರಡು ಸಾವಿರದ ಮೂರು ನಾಲ್ಕನೇ ಸಾಲಿನ ವಿದ್ಯಾರ್ಥಿಗಳಂತಂದ್ರೆ ಈ ವರ್ಷ ಎರಡು ನಾ ಹೋದ ನಂತರ ಏಳ್ತಕ್ಕೆ ಬಂದವರು ಅದಾರ ಎಲ್ಲರೂ. ಇನ್ನು ಹೋದ ನಂತರ ಏಳ್ತಕ್ಕೆ ಬಂದವರು ಅದಾರ. ಮತ್ತು ಇದ್ರೊಳಗೆ ನನಗೆ ಯಾರೂ ಗುರ್ತಾನೂ ಹಿಡಿಯೋಲ್ಲ, ಮತ್ತು ನಾ ಅವರಲ್ಲಿ ಯಾರನ್ನೂ ಗುರ್ತ ಹಿಡಿಯಲಿಕ್ಕೆ ಸಾಧ್ಯನೂ ಇಲ್ಲ. ನನಗ್ಯಾಕೆ ಕರೆಯಕತ್ತೀರಿ ಅಂತನ್ನುವಂಥ ಪ್ರಶ್ನೆ ನನ್ನ ಮಂಗಿ ರವಿ ಅವ್ರಿಗೆ ನಾನು ಪ್ರಶ್ನೆ ಕೇಳಿದೆ. ಸರ್ ಇಲ್ಲ, ಫಿಫ್ತ್ದಿಂದ ನಾವಿಲ್ಲಿ ಕಲ್ತವ್ರದೀವಿ, ಆ ಸಂದರ್ಭದೊಳಗೆ ನೀವು ಇದ್ರಿ, ಮತ್ತು ಅಂದಾಗ ನಮಗೆ ತಮ್ಮ ನೆನಪಾಯಿತು, ತಮಗೆ ಕರಿಬೇಕನ್ನುವಂಥ ಉದ್ದೇಶದಿಂದ ನಾವು ಬಂದೀವಿ. ಯಾಕಂದ್ರೆ ನಾವು ಫಿಫ್ತ್ ಸಿಕ್ಸ್ತ್ ಅದು ಬಂದಾಗ ತಾವಿಲ್ಲಿ ಶಿಕ್ಷಕರಾಗಿದ್ರಿ, ಆ ನಂತರ ನೀವು ಹೋಗಿದ್ದೀರಿ, ನಾವು ಏಟ್ತ್ ಬಂದ ನಂತರ ಹೋಗಿದ್ದೀರಿ ಅಥವಾ ನೈನ್ತ್ ಬಂದ ನಂತರ ಹೋಗಿದ್ದೀರಿ, ಅದಕ್ಕಾಗಿ ದಯವಿಟ್ಟು ಬರಬೇಕಂತಂದರು. ನಿಮಗೆ ಒಂದು ಮಾತು ಹೇಳ ಬಯಸ್ತೇನೆ ನಾನು. ನಾನು ಯಾವುದೇ ಕಾರ್ಯಕ್ರಮಗಳಿಗೆ, ಧಾರ್ಮಿಕ ಇರಲಿ, ಸಾಮಾಜಿಕ ಇರಲಿ, ಅಥವಾ ರಾಜಕೀಯ ಅಂತೂ ಬಿಡ್ರಿ ಭಾಳ ದೂರ, ಯಾವುದೇ ಕಾರ್ಯಕ್ರಮಕ್ಕೆ ನಾನು ಅಟೆಂಡ್ ಆಗುವುದಿಲ್ಲ, ಯಾರದೇ ಪ್ರವಚನ ಕೇಳುವುದಿಲ್ಲ, ಯಾರ್ದೂ ಭಾಷಣ ಕೇಳುವುದಿಲ್ಲ. ವಿದ್ಯಾರ್ಥಿಗಳ ಕೂಡಿ ಅದಾರು ಈ ಗುರುವಂದನ ಕಾರ್ಯಕ್ರಮಕ್ಕೆ ನನಗೆ ಕರೆದಾರಂತಂದ್ರೆ ನಾನು ಎಲ್ಲರೇ ಹೋಗಬೇಕಾಗಿತ್ತಂದ್ರೂ ಸಹ ಅದನ್ನು ಮುಂದೂಡಿ ಅಥವಾ ಅದನ್ನು ರದ್ದು ಮಾಡಿ ಆದರೂ ಇದಕ್ಕೆ ಬರ್ತನು. ಯಾಕಂತಂದರೆ ನಾವು ಈ ವಯಸ್ಸಿಗೆ ಬಂದರೂ ಸಹ ನಮ್ಮಲ್ಲಿ ನಿಮ್ಮನ್ನು ನೋಡಿದಾಗ ಉತ್ಸಾಹ ಉತ್ಸಾಹ ಏನು ಬರ್ತದೆ, ನಮ್ಮಲ್ಲಿ ಬರ್ತದೆ, ಉತ್ಸಾಹ ಬರ್ತದೆ. ಅದು ನಮ್ಮನ್ನು ವಯಸ್ಸಾದಂತೆ ಅನಿಸೋದಿಲ್ಲ. ಯಾಕಂತಂದ್ರೆ ವಿದ್ಯಾರ್ಥಿಗಳ ಜೊತೆಗೆ ವಿದ್ಯಾರ್ಥಿಯಾಗಿ ಬೆರ್ತವ್ರದೀವಿ ನಾವು. ವಿದ್ಯಾರ್ಥಿಗಳ ಜೊತೆಗೆ ಮಕ್ಕಳ ಜೊತೆಗೆ ಮಕ್ಕಳಾಗಿನ ನಾವು ಇಲ್ಲಿ ಹೊಸದಾಗಿ ಸೇರಿಕೊಂಡಾಗ ನನಗೆ ಓಣಿಯೊಳಗೆ, ನನ್ನ ಓಣಿಯೊಳಗೆ ನನ್ನ ಜೊತೆಗೆ ಚಿನಿಪನಿ ಅಥವಾ ಗುಂಡ ಇವರೆಲ್ಲ ಆಡಿದಂಥವರು ಏನಪ್ಪ ಅಂತಂದ್ರೆ ಇಲ್ಲಿ ವಿದ್ಯಾರ್ಥಿಗಳಾಗಿದ್ದರು, ಟೆಂತಕ್ಕಿದ್ರು. ಅಷ್ಟು ಲಘು ನಾನು ನೌಕರಿ ಹತ್ತಿದ್ದು. ಹೀಗಾಗಿ ನನಗೇನಂತಂದರೆ ಅದು ಅವರಿಂದ ನಾನು ಶಿಕ್ಷಕಪ್ಪ ಅನ್ನುವಂಥದ್ದೊಂದು ಭಾವನೆ. ಅವ್ರನ್ನೆಲ್ಲ ನೋಡಿದಾಗ ನಾನು ಇವ್ರ ಜೊತೆ ಓಣ್ಯಾಗ ಆಡಿದವದನ್ನು ಇಲ್ಲೇ ನಾ ಶಿಕ್ಷಕ ಅಂತೇಳಿ ಅನ್ಸ್ಕೊಳ್ಳೋದೈತಿ ಅನ್ನುವಂಥ ಭಾವನೆಯಿಂದ ಮಕ್ಕಳ ಜೊತೆಗೆ ಪ್ರತಿಯೊಂದು ಆಟವನ್ನು ಆಡ್ತಿದ್ದೆ, ಎಲ್ಲವನ್ನು ಮಾಡ್ತಿದ್ದೆ. ನನಗೆ ಇವತ್ತು ಆರೋಗ್ಯ ದೇವರು ಚೆನ್ನಾಗಿ ಕೊಟ್ಟನು, ಒಂದು ರೀತಿಯಿಂದ ಮಾನಸಿಕವಾಗಿ ದೈಹಿಕವಾಗಿ ನೆಮ್ಮದಿ ಇರ್ಲಿಕ್ಕೆ ಕಾರಣ ಅಂತಂದರೆ ಈ ನಮ್ಮ ನನ್ನ ಕೈಯಲ್ಲಿ ಕಲ್ತು ಹೋದಂಥ ವಿದ್ಯಾರ್ಥಿಗಳ ಜೊತೆಗೆ ಇರುವಂಥ ನನ್ನ ಸಂಪರ್ಕ. ಇವತ್ತಿಗೂ ಹೇಳ್ತೇನೆ, ಇವತ್ತಿಗೂ ಹೇಳ್ತೇನೆ, ನೂರಾರು ಜನ ವಿದ್ಯಾರ್ಥಿಗಳು ಬರ್ತಾರ, ದಿವಸ ಒಂದು ನೂರು ಮೆಸೇಜಸ್ ಬರ್ತಾವ ಬೇರೆ ಬೇರೆ ಬ್ಯಾಚದಿಂದ, ಬೇರೆ ಬೇರೆ ಬ್ಯಾಚ್ ನೂರು ಮೆಸೇಜ್ ಬರ್ತಾವ. ಹಬ್ಬ ಹರಿದಿನಗಳು ಬಂದಾಗಂತೂ ಅದಕ್ಕೆ ಲೆಕ್ಕನೇ ಇಲ್ಲ. ನನಗೆ ಅಷ್ಟ ಸಂತೋಷ ಆಕ್ಕೈತಿ ಅವ್ರಿಗೆ ಹೊಳ್ಳಿ ಕಳ್ಸಕ್ಕನು. ಯಾಕಂತಂದ್ರೆ I will be young as long as I with your in your connection. ನಿಮ್ಮ ಜೊತೆಗೆ ಯಾವ ತನಕ ನಾನು ಕನೆಕ್ಟ್ ಇರ್ತೀನಿ ಆ ತನಕ ನಾನು ಯಂಗ್ ಅಂತೇಳಿ ಫೀಲ್ ಆಗ್ತದೆ. ಒಂದು ಮಾತು. ಎರಡನೇದಾಗಿ ನಿಮ್ಗೆಲ್ಲರಿಗೂ ಒಂದು ಮಾತನ್ನು ನಾನು ಹೇಳ ಬಯಸ್ತೀನಿ. ಇಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾನು ಒಂದು ಮಾತು ಹೇಳ್ತೀನಿ. ಇಂಗ್ಲೀಷ್ದೊಳಗೆ ಒಂದು ಗಾದೆ ಮಾತಿದೆ. ಇಂಥ ಎಲ್ಲ ಕಾರ್ಯಕ್ರಮಗಳು ಹೇಳಿದ್ದೀನಿ, ಇವತ್ತು ಅದನ್ನು ಹೇಳ್ತೀನಿ. ಇಂಗ್ಲೀಷ್ದೊಳಗೆ ಒಂದು ಮಾತಿದೆ, we can live without a brother or sister. We can live without a brother or sister. That means as a single child. ನಮ್ಮ ತಂದೆ ತಾಯಿಗೆ ನಾವು ಏಕಪುತ್ರ ಅಥವಾ ಏಕಪುತ್ರಿಯಾಗಿ ನಾವು ಬದುಕಬಹುದು. But we can't live in the world without a single friend. ನೆನಪಿಡಿ, ಇದರಲ್ಲಿ ಒಬ್ಬ ಮಗ ಅಥವಾ ಒಬ್ಬ ಮಗಳಿದ್ದವ್ರಿಂದ ನೀವು ಸಾಕಷ್ಟು ಜನ ಅದಿರಿಲ್ಲಿ, ಆದ್ರೆ ನಿಮಗೆ ಒಬ್ಬರು ಮಿತ್ರ ಅಲ್ಲ ತನ್ನುವಂಥವ್ರು ಯಾರಾದ್ರೂ ಇದ್ರೆ ಕೈ ಮೇಲೆ ಮಾಡಿ. ಜಗತ್ತಾಗ ಯಾರೂ ಸಿಗುದಿಲ್ಲ. ಒಬ್ಬರಾದ್ರೆ ಏನಪ್ಪಾ ಅಂತಂದ್ರೆ ನಮಗೆ ಮಿತ್ರ ಅಣ್ಣನೂ ಇಲ್ಲ, ತಂಗಿನೂ ಇಲ್ಲ, ಅಕ್ಕನೂ ಇಲ್ಲ, ತಮ್ಮನೂ ಇಲ್ಲ, ಯಾರೂ ಇಲ್ಲ, ಒಬ್ಬರೇ ಅದಿರಿ. ಆದರೂ ಸಹಿತ ನಿಮಗೆ ನೂರಾರು ಜನ ಗೆಳೆಯರು ಇಲ್ಲ. ಅವ್ರ ಮನ್ಯಾನವ್ರಿಗೆ, ಅವ್ರಿಗೆ ಹೆಂಡತಿ ಮಕ್ಕಳಿಗೆಲ್ಲ ಅಷ್ಟು ಕೆಲಸ ಕೆಟ್ಟ ಅಂತಂದ್ರೆ ನಮಗೆ ಕೆಟ್ಟ ಅನಿಸ್ತದೆ. ಯಾಕಂತಂದ್ರೆ ಯಾವಾಗ ಬರ್ತಾನೆ ಅವ್ರು ಹೋಗಿ ಕೂತಾನೆ ನೋಡೋದು ಅಂತೇಳಿ. ಈ ರೀತಿ ಇದು ಗಂಡ್ಮಕ್ಳಿಗೆ. ಹೆಣ್ಮಕ್ಳಿಗೆ ಏನಪ್ಪಾ ಅಂತಂದ್ರೆ ಗಂಡ್ಮಕ್ಳು ಯಾವ ರೀತಿಯಲ್ಲಿ ಹೊರಗೆ ಭೇಟಿ ಆಗ್ತಿರ್ತಾರ, ಮಾಡ್ತಿರ್ತಾರ, ಯಾವ್ದಾದ್ರು ಒಂದು ಸಂದರ್ಭದೊಳಗಾದ್ರು ಏನಪ್ಪಾ ಅಂತಂದ್ರೆ ಮಾರ್ಕೆಟ್ಗೂ ಅದಕ್ಕೂ ಇದಕ್ಕೂ ಯಾವುದೇ ಅಡೆತಡೆ ಇಲ್ಲ, ನಿರ್ಬಂಧ ಇಲ್ಲ, ಓಡಾಡ್ತಿರ್ತಾರೆ, ಭೇಟಿ ಆಗ್ತಿರ್ತಾರ. ಆದ್ರೆ ಹೆಣ್ಮಕ್ಳಿಗೆ ನನಗನ್ನಿಸುತ್ತೆ, ಇವತ್ತೇನು ನೀವು ಬಂದಿರಿ, ಎಲ್ಲರೂ ಕೂಡಿದಿರಿ, ನೀವು ಎಸ್ ಎಲ್ ಸಿ ಮುಗಿದ ನಂತರ ಎಸ್ ಎಲ್ ಸಿ ಮುಗಿದ ನಂತರ ಬಹುಶಃ ಫಸ್ಟ್ ಟೈಮ್ ಎಷ್ಟೋ ಜನ ಇದ್ರೊಳಗೆ ಭೇಟಿ ಆಗಿರ್ಬೇಕು ನೀವು.
S L C exam ಮುಗಿಸಿ ಹೋದ ನಂತರ ಮೊದಲನೇ ಸಲ ಇಲ್ಲಿ ಎಷ್ಟು ಜನ ನೀವು ಭೇಟಿ ಆಗಿದ್ರು ಆಗಿರ್ಬೋದು. ಅದರ ನಂತರ ನಿಮಗೆ ಅವರಿಗೆ ನಿಮ್ಮ ಜೊತೆಗೆ ನಿಮ್ಮ ಏನು ಒಡನಾಡಿಗಳು ಅದಾರ ನಿಮ್ಮ ಕ್ಲಾ.
ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಅಥವಾ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥ ಯಾವತ್ತು ವಿದ್ಯಾರ್ಥಿ ಮಿತ್ರರೇ, ಎರಡು ದಶಕಗಳ ಹಿಂದೆ ಹತ್ತನೇ ತರಗತಿಯನ್ನು ಪೂರೈಸಿ ಇವತ್ತು ವಿವಿಧ ಹುದ್ದೆಯಲ್ಲಿ ಮತ್ತು ಬದುಕನ್ನು ರೂಪಿಸಿಕೊಳ್ಳಲಿಕ್ಕೆ ವಿವಿಧ ಉದ್ಯೋಗಗಳನ್ನು ಮಾಡುತ್ತಾ ತುಂಬು ಜೀವನವನ್ನು ನಡೆಸ್ತಕ್ಕಂಥ ಯಾವತ್ತು ವಿದ್ಯಾರ್ಥಿ ಮಿತ್ರರೇ, ಸಾಕಷ್ಟು ಅನುಭವಗಳನ್ನು ಹಂಚಿಕೆ ಮಾಡಿಕೊಂಡಿದ್ರಿ. ಗುರು ಗೋವಿಂದ ಭಟ್ಟ ಇಲ್ಲದೆ ಇದ್ದಿದ್ರೆ ಸಂತ ಶಿಶುನಾಳ ಶರೀಫರು ಈ ನಾಡಿಗೆ ಪರಿಚಯನ ಆಗ್ತಾ ಇರಲಿಲ್ಲ. ಗುರು ದ್ರೋಣಾಚಾರ್ಯರ ಆಶೀರ್ವಾದ ಇಲ್ಲದೆ ಇದ್ದಿದ್ರೆ ಏಕಲವ್ಯರು ಈ ನಾಡಿಗೆ ಪರಿಚಯ ಆಗ್ತಾ ಇರಲಿಲ್ಲ. ಎಲ್ಲ ಗುರುಗಳನ್ನ ತುಮ್ಮ ತಾವು ತುಂಬು ಹೃದಯದಿಂದ ಸ್ಮರಣೆ ಮಾಡ್ಕೊಳ್ತಾ ಇದ್ರಿ. ನಮ್ಮನ್ನ ತಿದ್ದಿ ತೀಡಿ ರೂಪಿಸಿರಂತಕ್ಕಂಥ ಮಾತನ್ನ ಮೆಲುಕು ಹಾಕಿದ್ರಿ. ತಂದೆ ತಾಯಿಗಳು ಕೇವಲ ಜನ್ಮವನ್ನು ಕೊಟ್ರೆ ಗುರುಗಳು ಜೀವನವನ್ನ ರೂಪಿಸಿಕೊಳ್ಳಿಕ್ಕೆ ಅಗತ್ಯವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ. ತಾವು ಸಮಾಜದಲ್ಲಿ ಯಾವ ರೀತಿಯಾಗಿ ಬದುಕಬೇಕು, ಸಮಾಜ ಒಪ್ಪಿಕೊಳ್ಳುವ ರೀತಿಯಲ್ಲಿ ನನ್ನ ಬದುಕನ್ನ ಹೇಗೆ ಸವಿಸಬೇಕು ಮತ್ತು ನನ್ನ ಕೌಟುಂಬಿಕ ಜೀವನವನ್ನು ಯಾವ ರೀತಿಯಾಗಿ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ತಮಗೆ ಜೀವನ ಪಾಠವನ್ನು ಕೊಟ್ಟಿರ್ತಕ್ಕಂಥ ಗುರುಗಳನ್ನ ನೆನಪಿಸಿಕೊಳ್ಳುವ ಒಂದು ನೆನಪಿನಲ್ಲಿ ಗುರುವಂದನ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಅದಕ್ಕೆ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ತಾವು ರೂಪಿಸಿಕೊಂಡಿದ್ರಿ. ಮಹನೀಯರೇ, ನಮ್ಮ ಸಂಸ್ಕೃತಿಯಲ್ಲಿ ಆಚಾರ್ಯ ದೇವೋಭವ, ಪಿತೃದೇವೋಭವ, ಮಾತೃದೇವೋಭವ, ಗುರುದೇವೋಭವ ಅಂತಕ್ಕಂಥ ನುಡಿಯನ್ನು ನಾವು ಕಾಣ್ತಾ ಇದ್ದೀವಿ.
ಇಂಥ ಸಂಸ್ಕೃತಿಯನ್ನು ಉಳಿಸಿಕೊಂಡು ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಮತ್ತು ಎಲ್ಲ ಕಿರಿಯ ವಿದ್ಯಾರ್ಥಿಗಳಿಗೆ ಅನಂತ ಕೋಟಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕ್ಲಾಸ್ ನಾವೇನು ಕರಿತೀವಲ್ಲ, ಅದು ಮಂಜೂರಾತಿಯಾಗಿ ಅನುಷ್ಠಾನಗೊಳ್ತಾ ಇದೆ. ಮಾನ್ಯ ಶಾಸಕರ ಒಂದು ನೆರವಿನಿಂದ, ಡಿಸ್ಟಿಕ್ ಮೈನಿಂಗ್ ಫಂಡ್ನಿಂದ ಇವತ್ತು ನಾವೇನಲ್ಲಿ ಕೂತು ಉಪಹಾರ ಸೇವನೆ ಮಾಡಿದ್ವಲ್ಲ, ಅದಾಗಿರ್ಬೋದು, ಹತ್ತನೇ ತರಗತಿಯ ಎ ಕ್ಲಾಸಲ್ಲಿರ್ತಕ್ಕಂಥ ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು, ಎಲ್ಲವೂ ಡಿಸ್ಟಿಕ್ ಮೈನಿಂಗ್ ಫಂಡ್ನಿಂದ ಮಂಜೂರಾತಿಯಾಗಿ ಕಳೆದ ಎರಡು ವರ್ಷಗಳಿಂದ ವಿದ್ಯಾರ್ಥಿಗಳು ಅದು ಉಪಯೋಗ ಪಡ್ಕೋತಾ ಇದ್ದಾರೆ. ನಾನು ನೇರವಾಗಿ ಮುಖ್ಯೋಪಾಧ್ಯಾಯನಾಗಿ ಕೆಲಸ ಮಾಡುವಂಥ ಅವಕಾಶ ಇಲಾಖೆ ಮಾಡಿಕೊಟ್ಟಿದೆ. ನಮ್ಮ ಸ್ನೇಹಿತರೆಲ್ಲರೂ ಬೇರೆ ಬೇರೆ ದೇಶದಲ್ಲಿ ಕೂಡ ಇದ್ದೀರಿ, ಬೇರೆ ಬೇರೆ ಉದ್ಯೋಗದಲ್ಲಿದ್ದೀರಿ, ಉನ್ನತವಾಗಿರ್ತಕ್ಕಂಥ ಸಾಮಾಜಿಕವಾಗಿರ್ತಕ್ಕಂಥ ಸ್ಥಾನಮಾನದಲ್ಲಿದ್ದೀರಿ. ನನಗೆ ಖುಷಿ ಅನ್ನಿಸ್ತದ. ಆತ್ಮೀಯರೇ, ನಿಮಗೊಂದು ಸಣ್ಣ ಒಂದು ಮಾತನ್ನು ಹೇಳ್ತೀನಿ. ಇಲ್ಲಿ ಕಲ್ತಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಇವತ್ತು ಪ್ರತಿಷ್ಠಿತ ಕೆ ಎಲ್ ಇ ಆಸ್ಪತ್ರೆಯಲ್ಲಿ ರೇಡಿಯೋಲಾಜಿಸ್ಟ್ ಇದ್ದಾರೆ. ಅವ್ರ ಪತ್ನಿ ಸಮೇತ ಈ ಶಾಲೆಗೆ ಯಾವುದೋ ಅನ್ಯ ಕಾರ್ಯ ನಿಮಿತ್ತ ಬಂದಾಗ ಅವ್ರ ಪತ್ನಿ ಕೂಡ ಒಬ್ಬ ವೈದ್ಯೆ.